Hi everyone, ಎಲ್ರಿಗೂ ನಮಸ್ಕಾರ. Welcome to Aira Shriya vlogs YouTube channel. ಇವತ್ತು ನಾವು ನಮ್ಮೂರಿಗೆ ಹೋಗ್ತಾ ಇದ್ವಿ, ಹಾಗಾಗಿ ಅಮ್ಮ ಬಿಟ್ಟು ಬರಬೇಕಂತ ಬಂದಿದ್ದರು ನಮ್ಮ ಜೊತೆ. ನಾವಿರೋದು ಉಡುಪಿಯಲ್ಲಿ, ಹಾಗೆ ನನ್ನ ಗಂಡನ ಮನೆ ಬಂದು ಲಕ್ಷ್ಮೇಶ್ವರ. ಉಡುಪಿಯಿಂದ ಏಯ್ಟ್ ಅವರ್ಸ್ ಆಗುತ್ತೆ ಅದು ಅಲ್ಲಿಗೆ ರೀಚ್ ಆಗಬೇಕಂದ್ರೆ. ಇದು ಹೊನ್ನಾವರ ಹತ್ರ ಇರೋ ಬೀಚ್, ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ತುಂಬ ಜನ ಹೀಗೆ ಹೋಗೋರೆಲ್ಲ ನಿಂತ್ಕೊಂಡು ಅಲ್ಲಿ ಎಂಜಾಯ್ ಮಾಡ್ತಾಯಿದ್ರು. ನಿನ್ನೆ ಬೆಳಗ್ಗೆ ಬಸ್ಸಿಗೆ ಕೂತ್ಕೊಂಡಿದ್ವಿ, ಹಾಗೆ ನಾವು ಒಂದು ಐದೂವರೆ ಹೊತ್ತಿಗೆ ಸಂಜೆ ರೀಚ್ ಆಗಿದ್ವಿ. ಆವಾಗ ವಿಡಿಯೋ ಮಾಡಲಿಲ್ಲ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ವಿಡಿಯೋ.
ಅಲ್ಲಿ ಹೋಗಿ ಹೋಗ್ಲಿಲ್ಲ, ಹೊರಗೆ ನಿಂದ್ರಿಸಿ.
ಹಾಗೆ ಮಕ್ಕಳು ಇದ್ದಾರೆ ತುಂಬ ಜನ, ಎಲ್ಲರೂ ಇನ್ನೂ ಮಲ್ಕೊಂಡಿದ್ರು.
ಇತ್ತಪ್ಪ.
ಎಲ್ಲರದ್ದು ಜೋರು ನಿದ್ದೆ ನೋಡಿ, ಇನ್ನೂ ಮಲ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಅಡುಗೆನೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈ ನೋಡಿ ಇವರೇ ನಮ್ಮ ಅತ್ತೆ, ಬೆಂಡೆಕಾಯಿ ಏನೋ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ರು. ಇಲ್ಲಿ ನೋಡಿ ಐರಾನ. ಊರಲ್ಲಿ ತುಂಬ ಚಳಿ ಇತ್ತು, ಹಾಗಾಗಿ ಅವಳಿಗೆ ತಲೆ ಕಟ್ಟಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಮನೆಯ ಮಾಸ್ಟರ್ ಶೆಫ್. ಇವರೇ ಎಲ್ಲ ಅಡುಗೆನ ಮಾಡೋದು. ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ರೊಟ್ಟಿನ ಮಾಡ್ತಾ ಇದ್ದಾರೆ, ಜೋಳದ ರೊಟ್ಟಿ.
ತಳ ಕುಂದರ್ವ ಯವ್ವ, ಉಳ್ಳಾಗಡ್ಡಿ ತಗೋ, ಉಳ್ಳಾಗಡ್ಡಿ ಇಲ್ಲೇ ಅವನ. ಆ ಸಣ್ಣ ಕೊಡ್ಪಾನಿ,
ಅಕ್ಕ, ಉಳ್ಳಾಗಡ್ಡಿ ಅದಾವನ್ರಿ ಇಲ್ಲಿ?
ಸಣ್ಣ ಕೊಡ್ಪ ನೀನ. ಮಂದಿ ಬಿಡೆ ಮಾತು ಕೊಡ ಬರ್ತಾವ.
ಹಾಗೆ ಇಲ್ಲಿ ನೋಡಿ ಪಲ್ಯಕ್ಕೂ ಕೂಡ ರೆಡಿ ಮಾಡ್ತಾ ಇದ್ದಾರೆ, ಬೆಂಡೆಕಾಯಿ ಪಲ್ಯ ಮಾಡಲಿಕ್ಕೆ. ಇವ್ರು ನೋಡಿ, ಇವ್ರಿಗೆ ರೀಸೆಂಟಾಗಿ ಕಣ್ಣು ಆಪ್ರೇಷನ್ ಆಗಿದೆ, ಆದರೂ ನೋಡಿ ಸುಮ್ಮನೆ ಕೂತ್ಕೊಳ್ಳೋ ಬುದ್ಧಿನೇ ಇಲ್ಲ. ಯಾವಾಗಲೂ ಹೀಗೇನೆ ಏನಾದರೂ ಮಾಡ್ತಾನೆ ಇರ್ತಾರೆ. ಈಗ ನೋಡಿ ಬೆಳಗ್ಗೆನೇ ಎದ್ದು ಇದಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಯಾಡ ಸಾಕಂದು.
ಹಾಗೇನೆ ದೀಪಾವಳಿ ಹಬ್ಬಕ್ಕಂತ ಎಲ್ಲರೂ ಬಂದಿದ್ದರು, ಹಾಗಾಗಿ ಮನೆ ತುಂಬ ಜನ ಇದ್ದಾರೆ.
ಕರೆಕ್ಟ್ ಮಾಮ ಎದ್ದಾನ. ಅವನ ಹುಡುಗನ ಮಕ್ಕಂದಾನ, ಅವನು ಮಕ್ಕಂದಾನ, ನಾವು ಎಲ್ಲಿ ಹೋಗ್ಬೇಕು?
ನೋಡಿ ಹಳ್ಳಿ ವಾತಾವರಣ ಹೇಗಿದೆ ಅಂತ. ಇಲ್ಲಿ ಹೊರಗಡೆ ಇದು ಸೊಳ್ಳೆ ಬರಬಾರ್ದಂತ ಹೀಗೆ ಕಟ್ಕೊಂಡು ಮಲ್ಕೊಂಡಿದ್ದಾರೆ ಇಲ್ಲಿನೂ.
ಹೋಗಿ.
ನೋಡಿ, ಈಗ ಇಷ್ಟೊಂದು ರೊಟ್ಟಿ ಮಾಡಿದ್ದಾರೆ. ಹಾಗೆ ತಿಂಡಿಗೆ ಬಜ್ಜಿ ಮಾಡಬೇಕಂತ ಅದು ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದಾರೆ. ಚಶ್ಮಾ ಚಶ್ಮಿಶ್
ಅಂತ ನೋಡಂತ.
ಏನದು?
ಹಾಳಿ ತೆಗೆದು
ಚಾಂಪಿಯಾ ಚಾಂಪಿಯಾ ಆಗಲಿ. ಛೀ, ಹಾಡ ಕುಂತ್ರೇನ? ಹ್ಞೂ. ನೋಡಿ, ಮಕ್ಕಳು ಆಟ ಆಡ್ತಾ ಇದ್ದಾರೆ. ಹಾಗೆ ಈ ರೀತಿ ನೀವು ಆಟ ಆಡಿದರೆ ಕಮೆಂಟ್ ಮಾಡಿ, ಇದು ಯಾವ ಆಟ ಅಂತ.
ಸರಿ,
ಕೊಡಲ್ ಸಾಕೋನ. ಇದು ಮೆಂತು ಪ್ಲಸ್ ಇರುತ್ತಲ್ವ, ಅದರದ್ದು ಡಬ್ಬಿ, ಅದನ್ನ ತಗೊಂಡು ಆಟ ಆಡ್ತಾ ಇದ್ದಾರೆ.
ಐತು ನಮ್ ಖುಷಿ
ನಿಮ್ ತಂಗಿ ಮಾರಕ್ ಹೋಗ್ತೇನೆ ಐರ.
ಅಂತ ನೋಡ್ಕೊಡ ಪಾಟ್ಲ.
ರಾತ್ರಿ ಬಜ್ಜಿ ತಿನ್ನಾಕ ಕುಂತಿದ್ವಿ. ಬಜ್ಜಿ ತಿಂದು ಇದಕ್ಕೆ ಹೋದ್ವಿ.
ಈಗ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ, ಬಜ್ಜಿ ಹಾಗೆ ಮುಂಡಕ್ಕಿ.
ಐತೆ ಬೇ ಪ್ಯಾಂಟ್ ಐತಿ. ಸಾಕಲ್ಲಿ.
ಐದು ಮಂದಿ ಒಟ್ಟು ನಾವು ಇಬ್ರು ಏನ್ ಆರು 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 ನಾವು ಮಂದಿ ತೊಗೊಂಡೇವಿ, ನೀವು ಎರಡು ಮಂದಿ ಪ್ಯಾಕ್. ನೀನು ವಿಡಿಯೋ ಮಾಡಿತ್ತು ಹೌದಾ ಆಂಟಿ?
ಹಾಯ್ ಅಣ್ಣ, ಹಾಯ್ ಅಣ್ಣ.
ಮೈ ಮಾಡ್ಸಕತ್ತಿದ್ ನೋಡ ಅವತ್ತಿಂದ.
ನೋಡಿ, ಇವರು ನಮ್ಮ ಅತ್ತೆ ಇದ್ದಾರಲ್ಲ, ಅವರ ಅಮ್ಮ.
ಏ ಮಾಡ್ತಾಳ ತಡಿ ಕುತ್ಕೊಂಡ್. ಉದ್ಕಿದ್ ಮಾಡ್ತೀನಿ, ತಲೀದ್ ಮಾಡ್ತೀನಿ ಫಸ್ಟ್. ಏ ಆಕೆ ನಿಲ್ ಬಿಡು, ಕುಟ್ಟದ್ ಮಾಡ್ ಕುಟ್ಟದ್.
ನೋಡಿ, ಎಲ್ರದ್ದು ಆದಮೇಲೆ ಇವರು ಲಾಸ್ಟಿಗೆ ತಿನ್ನೋದು. ಏನೆಲ್ಲ ಮಿಕ್ಕಿರುತ್ತೆ ಅದೆಲ್ಲ ಇವರಿಗೆ ಹೋಗೋದು. ಫಸ್ಟ್ ಎಲ್ರಿಗೂ ಹೊಟ್ಟೆ ತುಂಬ ಊಟ ಮಾಡಿಸಿ ನಂತರ ಮಿಕ್ಕಿದ್ದೆಲ್ಲ ಇವ್ರು ತಿಂತಾರೆ.
ದೊಡ್ಡದು.
ನೋಡಿ, ಐರಾ ಬೆಕ್ಕನ್ನು ಹಿಡ್ಕೊಂಡು ಹೇಗೆ ಆಟ ಆಡ್ತಿದ್ದಾಳಂತ. ಎಷ್ಟು ಮಾಡಿದ್ರು ಬೆಕ್ಕನ್ನು ಬಿಡ್ತಾನೆ ಇರಲಿಲ್ಲ. ನೋಡಿ, ಅದಕ್ಕೆ ಎಷ್ಟು ಕಾಟ ಕೊಡ್ತಿದ್ದಾಳೆ ಪಾಪ.
ಇಲ್ಲೆಲ್ಲ ಸಾಮಾನು ಐತಿ.
ಅದಕ್ಕ ಬೇಡ ಬೇಡ ಅಂತ.
ನೋಡಿ, ಊರಲ್ಲಿರೋ ಮಕ್ಕಳಿಗೆ ಅಂದರೆ ಇದೊಂದು ಹುಚ್ಚು. ಹೀಗೆ ಚಿಪ್ಸ್ ಪ್ಯಾಕೆಟ್ ಸಿಗುತ್ತೆ, ಅದರಲ್ಲಿ ಏನೆಲ್ಲ ಸಾಮಾನು ಸಿಗುತ್ತೆ ಅಂತ ಐದು ರೂಪಾಯಿ ಕೊಟ್ಟು ಈ ಚಿಪ್ಸ್ ಪ್ಯಾಕೆಟ್ ತಂದು ಅದರಲ್ಲೆಲ್ಲ ನೋಡ್ತಿರ್ತಾರೆ ಏನೆಲ್ಲ ಸಿಕ್ಕಿದೆ ಅಂತ.
ಎಲ್ಲಿ ಕದವೆ ಅದಕ್ಕೆ ಕದವೆ ಅದಕ್ಕೆ
ನೋಡಿ, ಈಗ ಶೇಂಗಾ ಹೋಳಿಗೆ ಮಾಡ್ತಾ ಇದ್ದಾರೆ ಒಬ್ಬರೇ ಕುತ್ಕೊಂಡು.
ಪಾನ್ ಪಟ್ಟಿ ಮಾಡ್ತಾನಂತ ಮೇಡಮ್.
ಪಾನ್ ಪಟ್ಟಿ ಮಾಡಿ ಏನ್ ಮಾಡಕುಂತೀರಿ?
ತಿನ್ನೋದು.
ನಾನು ತಲೆನ ಹಂಗ ತೆಗ್ದಿ ತಾಯಿ.
ರೋಡ್
ಹ್ಮ್
ಅಮ್ಮ
ರೋಡ್ ಬೇ.
ಏ ಸುಣ್ಣ ತಂಬರ್ಲ.
ಸ್ವಲ್ಪ ಹಾಕ್ತೀನಿ.
ಹಾಕ್ಬೇಡ್ಲಾ ಹುಚ್ಚ.
ಹಾಕ್ಬೇ.
ನಾವು ಅದನ್ನ ಹೇಳಿದ್ವಿ.
ಅಡಿಕೆ ಅವಲ್ಲ ಅಡಿಕೆ ಇಲ್ಲಿರ್ತಾವಲ್ಲ.
ನನ್ಗ
ಇದನ್ನ ಕಡ್ಕಂಡ್ ತಿನ್ ನೀನು, ಹೆಂಗಾಕತ್ ನೋಡ್ಬೇಕಾರ. ಎಲ್ಲಿ ತಮ್ಮಲ್ಲೇ ಕುರಿ
ಅದ್ರಾಗ ಎಲ್ಲಿ ಐತ್ ನೋಡ್ಕೊಡಿ.
ಹ್ಮ್ ಚಾನ್ಸ್ ಆತ್ ತಗೋ.
ನೋಡಿ, ಚಿಪ್ಸ್ ಪ್ಯಾಕೆಟಲ್ಲಿ ಲೂಡೋ ಆಟದ್ದು ಗೇಮ್ಸ್ ಕೂಡ ಸಿಕ್ಕಿದೆ.
ಆದ್ರೆ ಇದು ಇಲ್ಲಿದು ಕಾಯಿ ಕಾಯಿ ಇರ್ತಾವನ?
ಅದ ಒಂಟಿ ಒಳಗದು. ಹಾ, ಯಾಡ ಇರ್ತಾವ.
ಬಿಚ್ ಬಿಚ್ ತೋರ್ಸು. ಹೊಳಸ
ಅದು ಚೆಕ್ ಮಾಡಕಂತೆ.
ಇದೈತನ ತೋರ್ಸು.
ಓಯ್ ಒಂದೊಂದು
ಮುಚ್ಚಿಡ್ಕೋರಿ.
ಒಂದ್ ಕೊಡ ಹಾಕ್ಬಿಡ್ಲೆ. ಇದು ದಂಡ ಪಿಂಡ ಆಕಳಿಗೆ ಹುಲ್ಲು ಹಾಕ್ತಾ ಇದೆ ಇದು.
ಈಗ ಎಂತದ್ ಮಾಡತ್ತವ?
ಬಳಿ ಬಳಿ.
ಏ
ಏ ಸಕಾರ ಬಳ್ಳಿ ಇಟ್ಕೊಂಡ್ ನಡ್ರಿ.
ನೀನ ಆಕಿನ ಕಡೆ ಮಾಡು.
ನಾವಲ್ಲಿ ಬಿಡುವ. ಆಕಿನೂ ಮಾಡ್ತೀನಿ.
ಇವ್ರು ಬಳಗ್ಯಾರು ಹಬ್ಬಕ್ಕೆ ಬಂದು ನೋಟ್ರಂತ. ಹಾ, ಅಲ್ಲೇ ನೆರಳೈತೆ, ಚಾಚಿ ಹಾಕ್ಬಿಡು. ಇಲ್ಲೇ ಐತ್ ನೋಡ್ಬೇ, ಹರ್ತೈತಿ.
ಎಲ್ಲ ವರ್ಷ ಕುಂತಾರ ನೋಡ್ರಿ, ಪ್ಯಾನ್ ಇಲ್ದಂಗ. ಇದೆಲ್ಲಿ ಹೇಳ್ತೈತೆ ಪಡ್ಪಾಟ್ಲ ಜಗಳ.
ಒಟ್ಟು ಬಿಡುದ ಬರ್ತೈತಿ ಕರೆಂಟ್. ಪಟ್ಟಿಲ್ಲ ಲುಗು ಲುಗು.
ಇವ್ರು ಚಂದ
ಹೇಳ್ಬೇವ ಇವಾಗ.
ತಡಿ, ಬಳ್ಳಿ ಉಡ್ಸ್ಕ.
ನೋಡಿ, ಬಳೆ ಹಾಕುವವ್ರು ಬಂದಿದ್ರು, ಹಾಗಾಗಿ ಎಲ್ಲ ಹೆಣ್ಮಕ್ಳು ಬಳೆ ಹಾಕೊಂಡ್ರು. ಐರಷ್ಟಿ ಹಂಗೂ ಹಾಕಿದ್ದೆ ಬಳೆನ.
ಏನು ಹೋಗಿಲ್ಲ ಅವು. ಮತ್ತಿದ್ರ ಅದ್ರಾಗಿಲ್ಲನು ಅದ ನೋಡಿ, ಇಲ್ಲಿ ಅದಾವ.
ಇದ್ರಾಗ ದೊಡ್ಡ ಸೈಜ್ ಬಿಡುವೆ. ಏನ್ ಲೇರ ಏನ
ಇಡಿಸು, ಎಲ್ಲಾರ ಇಡಿಸು. ಇವ
ಹೊಡಿಬೇಕು ಅದೇ ಅಲ್ಲಿ ಕಿತ್ಕೋಬೇಕು.
ಅರ ರೀಡ್ಸ್ ಚಂದ
ಈಗ ಒಬ್ಬ ಕಿಲ್ಲಿ ಅದಾಳ ಧಾರವಾಡ ಕೊಟ್ಟೈತಿ. ಹ್ಞೂ, ಇಲ್ಲೊಬ್ಬ ಹ್ಞೂ, ಸರಿ.
ಬರ್ರಿ.
ಬೆದರ್ ಹೊಲ್ದಾನ್ ಬೆದರ್ ಇದ್ದ.
ನಮ್ಮ ಚಿಕ್ಕಮ್ಮನವರೆಲ್ಲ ದೀಪಾವಳಿಗೆ ಬಂದಿದ್ದರು ಹಬ್ಬಕ್ಕಂತ, ಹಾಗಾಗಿ ಅವರು ವಾಪಸ್ ಊರಿಗೆ ಹೋಗ್ತಾಯಿದ್ರು. ಅದಕ್ಕಾಗಿ ಎಲ್ಲರೂ ರೆಡಿ ಆಗಿದ್ದಾರೆ.
ಆಯ್ರ.
ಚಪ್ಪಲಿ ಎಲ್ಲಿ ಅದಾವ ನೋಡು. ಮೂರು ಅದಾವ. ತಿರುಗಿಲ್ಲ ಏನಿಲ್ಲ ಅವು. ಇಲ್ಲನ ಅವು ಉದ್ರೆ ಹೊಂಟವ. ಐದು ಐದು.
ಯಾರ್ಯಾರು ಬೀಳಾಕ್ ಕುಂತೀರಿ ಕಾಲ್ನ? ಏನ್ ಗದ್ಲ, ಏನ್ ಗದ್ಲ?
ಖುಷಿ ಲೇ ಅಮ್ಮ ಕಾಲ್ ಬಿಡು.
ಇಲ್ಲಿ ಇಲ್ಲಿ ತೋರ್ಸಿ ಇದು.
ಆಚೆ.
ಇಟ್ಕೊಳ್ಬೇಕಂತದ.
ಹಾಯ್.
ನಾ ಕೊಡ್ತೇನೆ ಬಾ.
ಬರು, ನಾ ಊರಿಗೆ ಹೋಗ್ತೇವೆ, ಊರಿಗೆ.
ಏ, ಚಿಲ್ರೆ ಅಲ್ಲಲ್ಲ ಅದು.
ಕಾಮಿ ಬಾರು.
ಸರ್ಲೆ.
ಅಕ್ಕ, ಅಂಟಿ ಅಕ್ಕ.
ಅಲ್ಲಿ ಕೊಡಿಸ್ತೇನೆ ನೋಡ್ರಿ, ನಮ್ಮ ಪುಟ್ಟ ಕೊಡಿಸ್ತೇನೆ ನೋಡ್ರಿ.
ಅಪ್ಪಾಜಿ ಕೊಟ್ಟಾಗ
ಬಾಲ.
ಅವರಪ್ಪನಂತ ಕರ್ಕೊಂಡು ಹೋಗಕ್ ಹೋಗ್ಲಿ.
ಅಲ್ಲಿ ಜಾಗ ಎಲ್ಲ ಐತ್ವಾ ಎಲ್ರೂ ಕರ್ಕಂದ.
ನೀ ಊರ್ಲೆ ಊರ್ಲೆ.
ಯವ್ವ, ಜೀವಂತದ ಮರ.
ನೋಡಿ, ರಾತ್ರಿ ಅಂತೂ ಇಷ್ಟು ಮೀನು ಹಿಡ್ಕೊಂಡು ಬಂದಿದ್ದರು.
ಯವ್ವ ನಾವು.
ಬಲೆಗೆ, ಬಲೆ ಅಲ್ಲ, ಗಾಣದಿಂದ ಇಷ್ಟು ಮೀನೆಲ್ಲ ಹಿಡ್ಕೊಂಡು ತಂದಿದ್ದರು ಕೆರೆಯಿಂದ.
ತೊಳೆದು ಉಪ್ಪು, ಹ್ಞೂ, ಉಪ್ಪು ಖಾರ ಕಲಿಸಿ ಇರ್ಬೇಕಿಲ್ಲ ಅವ್ರಿಗೆ. ನೀವು ತಕೊಳ ತಕೊರ್ರಿ.
ಮೀನು ತುಂಬ ಇತ್ತಲ್ವ, ಹಾಗಾಗಿ ನೋಡಿ ಮೂರು ಜನ ಕುತ್ಕೊಂಡಿದ್ದಾರೆ ಕ್ಲೀನ್ ಮಾಡಲಿಕ್ಕೆ. ಅದ್ರ ಮೇಲೆ ರಾತ್ರಿ ಬೇರೆ ಆಗಿತ್ತಲ್ವ, ಹಾಗಾಗಿ ಬೇಗ ಬೇಗನೆ ಮಾಡ್ತಾಯಿದ್ರು.
ಮತ್ ತೋರ್ಸ್ಕೊಂಡ್ ಬರ್ಬೇಕಿಲ್ಲ, ಬಾಟ್ಲಿ ಎತ್ತಿಸ್ಬೇಕಿಲ್ಲ ಮತ್ತ.
ಅಲ್ಲ ಸರ್, ಅದಕ್ಕೆ ಮೀನು ಅದು ತಡಿಪಂದೆ ಅಷ್ಟು.